ಗೌಡನಹಳ್ಳಿಯಲ್ಲಿ ಭವ್ಯ ಗಣೇಶೋತ್ಸವ, ಸಾಂಸ್ಕೃತಿಕ ನೃತ್ಯ ಗೀತ ರಸಮಂಜರಿಯಿಂದ ಜನಮನ ಗೆದ್ದ ಕಾರ್ಯಕ್ರಮ. ಶಿಡ್ಲಘಟ್ಟ ತಾಲೂಕಿನ ಬಶೆಟ್ಟಹಳ್ಳಿ ಹೋಬಳಿಯ ಗೌಡನಹಳ್ಳಿಯಲ್ಲಿ ಶ್ರೀ ವಿನಾಯಕ ದೇವರಿಗೆ ಭಕ್ತಿಯಿಂದ ಪೂಜೆ ಸಲ್ಲಿಸುವ ಮೂಲಕ ಭವ್ಯ ಸಾಂಸ್ಕೃತಿಕ ಕಾರ್ಯಕ್ರಮ ಶನಿವಾರ ಸಂಜೆ ಗ್ರಾಮಸ್ಥರ ಸಂಯೋಜನೆಯಲ್ಲಿ ಯಶಸ್ವಿಯಾಗಿ ನೆರವೇರಿತು. ಕಾರ್ಯಕ್ರಮದ ಆರಂಭದಲ್ಲಿ ಗ್ರಾಮಸ್ಥರು ಒಟ್ಟಾಗಿ ಶ್ರೀ ವಿನಾಯಕನಿಗೆ ಮಹಾಪೂಜೆ ಸಲ್ಲಿಸಿದರು. ಪೂಜೆಯ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವೇದಿಕೆಗೇರಿದ್ದು, ಗೀತ, ನೃತ್ಯ ಹಾಗೂ ಕಲಾಮಯ ಕಲೆಗಳ ಮೂಲಕ ಜನರಿಗೆ ಭಕ್ತಿ ಭಾವ ಹಾಗೂ ಮನೋರಂಜನೆಯ ರಸದೌತಣ ನೀಡಲಾಯಿತು. ಕಾರ್ಯಕ್ರಮಕ್ಕೆ ಶಿಡ್ಲಘಟ್ಟ ತಾಲೂಕು ಕದಂಬ ಸೈನ್ಯ ಅಧ್ಯಕ್ಷರಾದ ಕಲಾವಿದ ಸಿ ಎನ್ ಮುನಿರಾಜು ನೇತೃತ್ವದ ವಹಿಸಿದ್ದರು. ಅವರು ಸ್ವತಃ ಗೀತ ಗಾಯನದಲ್ಲಿ ಪಾಲ್ಗೊಂಡು ಭಕ್ತರು ಮತ್ತು ಸಾರ್ವಜನಿಕರನ್ನು ಮೆಚ್ಚಿಸಿದರು. ಇದೇ ಸಂದರ್ಭದಲ್ಲಿ ಮನು ಮಾಸ್ಟರ್ ಅವರ ಜಂಗಮಕೋಟೆ ಮತ್ತು ವಿಜಯಪುರದ ಚಾರ್ಮಿ ಡ್ಯಾನ್ಸ್ ಸ್ಟುಡಿಯೋ ತಂಡ ಹಾಗೂ ಸುಬ್ಬು ಮಾಸ್ಟರ್ ನೇತೃತ್ವದ ಸುಬ್ಬು ಡ್ಯಾನ್ಸ್ ಅಕಾಡೆಮಿ ತಂಡ ನೃತ್ಯ ಪ್ರದರ್ಶನ ನೀಡಿದ್ದು, ಶ್ರದ್ಧೆ ಮತ್ತು ಮನೋರಂಜನೆಯ ಮನಮುಟ್ಟುವ ಸಂಯೋಜನೆಗೆ ಸಾಕ್ಷಿಯಾಯಿತು. ಇನ್ನು ಕಾರ್ಯಕ್ರಮಕ್ಕೆ ಗೌಡನಹಳ್ಳಿಯ ಗ್ರಾಮಸ್ಥರು, ಮಹಿಳೆಯರು, ರೈತ ಬಾಂಧವರು ಹಾಗೂ ಅನೇಕ ಸಾರ್ವಜನಿಕರು ಉತ್ಸಾಹದಿಂದ ಹಾಜರಾಗಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇನ್ನು ಗ್ರಾಮೀಣ ಸಾಂಸ್ಕೃತಿಕ ಜೀವನಕ್ಕೆ ಹೊಸ ಬಣ್ಣ ತುಂಬಿದ ಈ ಕಾರ್ಯಕ್ರಮ ಎಲ್ಲರ ಹೃದಯಗಳಲ್ಲಿ ಆನಂದದ ನೆನಪಾಗಿ ಉಳಿಯಿತು.
ಬಾಲಕೃಷ್ಣ, నందమూరి బాలకృష్ణ. ఊ తాతికంగే చెట్టు జన్మ చెడుకుర్తికంగే ఆ నీ ఇంటికి వచ్చా, నీ వాకిలికి వచ్చా, నీ నిట్టింటికి వచ్చా. ఆ ಇದು Balakrishna dialogue. N T Ramarao dialogue ಗೊತ್ತಾ? ఏమి ఏమి ఎంత మాట చెప్పితీవి, ఎంత నచ్చ పలికితివా. ఓహో, నీ లేకలేకల పంపుతున్న పారిజ పారిజాత వేళలో నీ అగల సిగల సిగల అకలాన మనము సృష్టించలేకపోయటమా? ఎంత మాట పలికితీవ, నచ్చ పలికితివా పంచాలి పంచపత్రిక. ఎంత మాట, ఎంత మాట. ಇದು ಎನ್ ಟಿ ಆರ್ ಡೈಲಾಗ್. ಈಗ ಒಂದು ಗೀತೆಯನ್ನು ಪ್ರಾರಂಭಿಸೋಣ. ಸಂತೋಷ ಆಗ್ತಾ ಇದೆ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ. ನಾನು ಮೊದಲಿಂದನೂ ಹೇಳ್ಕೊಂತ ಬರ್ತಾ ಇದ್ದೆ, ಅಭಿಮಾನಿಗಳು ದೇವರುಗಳು ಎಲ್ಲಿದ್ದಾರೆ ಅಂದ್ರೆ ನೋಡಿ ಇಲ್ಲಿ ಗೌಡನಹಳ್ಳಿಯಲ್ಲೇ ಇದ್ದಾರಲ್ಲಪ್ಪ. ಬಹಳ ಸಂತೋಷ ಆಗ್ತದೆ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ. ಏನಿವತ್ತು ನಮ್ಮ ನಾಡು ನುಡಿ ಭಾಷೆ ಬೆಳೆಸುವ ನಿಟ್ಟಿನಲ್ಲಿ ನೀವೆಲ್ಲ ಸಹಕಾರ ಕೊಡ್ತಾ ಇದ್ರಿ. ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನನಗೆ ತುಂಬಾ ತುಂಬಾ ಬಹಳ ಸಂತೋಷ ಆಗ್ತಾ ಇದೆ. ಈಗ N S Rao, N S Rao ಯಾರು ಗೊತ್ತು? ಯಾರು ಗೊತ್ತು ಹೇಳ್ರಿ? ಎನ್ ಎಸ್ ರಾವ್ ಉಮಾಶ್ರೀ ಜೊತೆಯಲ್ಲಿ ಮಾಡ್ತಾ ಇದ್ರು ಸುಮಾರು ಸಿನಿಮಾಗಳಲ್ಲಿ. ಗೊತ್ತಾ ನಿಮ್ಗೆ ಎನ್ ಎಸ್ ರಾವ್? ಗೊತ್ತಿಲ್ವಾ? ಸಾವಿರದ ಒಂಬೈನೂರ ಎಂಬತ್ತನೇ ದಶಕದಿಂದ ತೊಂಬತ್ತು ದಶಕದವರೆಗೂ ಮಿಂಚಿದವರು ಎನ್ ಎಸ್ ರಾವ್ ಅವರು. ಅವ್ರು ಬಂದಿದ್ದಾರೆ ವೇದಿಕೆ ಮೇಲೆ. ಅಯ್ಯೋ ಕಿಲ ಕಿಲೋ ಅಯ್ಯೋ ನಾವು ಎನ್ ಎಸ್ ರಾವ್ ಏನು ಇವತ್ತು ಕಾರ್ಯಕ್ರಮ ಬರ್ಬೇಕಾದ್ರೆ ನಮ್ಮ ಮನೆ ಹೇಳಿದ್ವು ಮೊಬೈಲ್ ತಗೊಂಡ್ರು ಭಾಳ ಚುಟ್ಟು ಅಯ್ಯೋ ಕಿಲ ಕಿಲೋ. ನೋಡಿ ಎನ್ ಎಸ್ ರಾವ್ ಅವರು.
ಸಿಲೋನು ಸಿಲೋನ್ ಸ್ಟೇಷನ್ಸ್ ಇವರು ನಿರೂಪ ನಿರೂಪಣೆ ಮಾಡ್ತಕ್ಕಂಥ ಒಬ್ಬರು ಮಾಡ್ತಾಯಿದ್ರು, ಅದು ಕೇಳಿದ್ದೀರಾ? ಕೇಳಿಲ್ಲ. ಸಿಲೋನ್ ಸ್ಟೇಷನ್ ಬಹಳ ಫೇಮಸ್ಸು. ಅವರು ಲೇಡೀಸ್ ಒಬ್ರು ಮಾತಾಡ್ತಾರೆ, ಹೆಂಗೆ ಮಾತಾಡ್ತಾರೆ ಅಂದರೆ, ಈಗ ನೀವು ಕೇಳ ಬಯಸುವ ಗೀತೆ ನಾನು ನನ್ನ ಹೆಂಡತಿ ಚಿತ್ರದ್ದು. ಅಪೇಕ್ಷೆ ಪಟ್ಟಿದ್ದರೆ ಶಿಡ್ಲಘಟ್ಟ ತಾಲೂಕಿನ ಗೌಡನಲ್ಲಿನ ರಾಮಕ್ಕ, ತಿಮ್ಮಕ್ಕ, ಮಲ್ಲಕ್ಕ, ಯಲ್ಲಕ್ಕ, ಭೀಮಕ್ಕ. ನೋಡಿ, ಇದು ಶಿಲೋನ್ ಸ್ಟೇಷನಲ್ಲಿ ಇದೇ ಥರ ಬರ್ತಾ ಇದ್ದಿದ್ದು. ಈ ಥರದ್ದು ಬಹಳ ಇರ್ತವೆ ನಗ್ಸ್ಬೇಕಂದ್ರೆ. ಆಮೇಲೆ ನಮ್ಮ ಮೆಗಾಸ್ಟಾರ್ ಚಿರಂಜೀವಿ ಅವ್ರು ಯಾರು ಗೊತ್ತೋ? ಗೊತ್ತಲ್ಲ? ಮೆಗಾಸ್ಟಾರ್ ಚಿರಂಜೀವಿ ಗೊತ್ತಲ್ಲ? ಅವ್ರದ್ದೊಂದು ಡೈಲಾಗ್, ఒరే మీరు పోకర్ రౌడీలు పేకర్ రౌడీలు అయితే నేను రాయలసీమ రుస్తుంని, నైజాం దాదాని, ఆంధ్ర గుండాని, టోటల్గా ఈ స్టేట్ రౌడీని. డిటల్ గిటల్గా గిచ్చిమంటారా లేక గిటల్ డిటల్గా బిచ్చిమంటారా? ప్రెసివ్ ఏమి చీర కూడా ఊడ తీసుకొని నా ఎదురు నించుంటున్న కూడా కెపాసిటీ ఉన్న మనిషిని. కార్మికులు శ్రేయస్సుగా లీడర్ రాజుగాను, తల్లికి బాగుపడే కొడుకుగాను, మరి అహంకారంతో ఉన్న పెళ్ళంకి ఘరానా మొగుడుగా త్రిపాత్ర అభినయం చేస్తా. That's all. ಇದು ಮೆಗಾಸ್ಟಾರ್.
ನಡೆದು ಬಾರೇ.